ಸ್ಯಾಂಡಲ್ವುಡ್ ನಟ Darshan ಜೊತೆ airavata ಚಿತ್ರದಲ್ಲಿ ಮಿಂಚಿದ್ದ ನಟಿ Urvashi Rautela ದಿಢೀರ್ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಇತ್ತೀಚೆಗೆ ನಟಿಯ ಬಾತ್ರೂಮ್ ವಿಡಿಯೋ ವೈರಲ್ ಆಗಿತ್ತು. ನೆಟ್ಟಿಗರು ನಟಿ ವಿರುದ್ಧ ಕಿಡಿಕಾರಿದ್ರು. ಇದರ ಬೆನ್ನಲ್ಲೇ ನಟಿ ಆಸ್ಪತ್ರೆಗೆ ದಾಖಲಾಗಿದ್ದು, ಆಕ್ಸಿಜನ್ ಹಾಕಿ ಕುಳಿತಿರುವ ವಿಡಿಯೋವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗುತ್ತಿದೆ. ನೌಟಂಕಿ ಆಟವಾಡುವ ಕಾರಣಕ್ಕೆ Urvashi Rautela ನೆಟ್ಟಿಗರ ಕೆಂಗಣ್ಣಿಗೆ ಗುರಿಯಾಗ್ತಾ ಇದ್ರು. ಇದೀಗ ಆಸ್ಪತ್ರೆಯಲ್ಲಿ ಆಕ್ಸಿಜನ್ ಮಾಸ್ಕ್ ಧರಿಸಿರುವ ವಿಡಿಯೋವನ್ನ ಊರ್ವಶಿ ಪೋಸ್ಟ್ ಮಾಡಿ ವೀಕ್ಷಕರನ್ನ ಬೆಚ್ಚಿ ಬೀಳಿಸಿದ್ದಾರೆ. ಹಾಗಾದ್ರೆ ಇದ್ದಕ್ಕಿದ್ದಂತೆ ಗ್ಲಾಮರ್ ಗೊಂಬೆ ಊರ್ವಶಿ ರೌಟೇಲಾಗೆ ಅಂಥದ್ದೇನಾಯಿತು? Urvashi Rautela ಆಸ್ಪತ್ರೆಗೆ ದಾಖಲಾಗಿ ಅದರಲ್ಲೂ ಆಕ್ಸಿಜನ್ ತೆಗೆದುಕೊಳ್ಳುವಂಥ ಆರೋಗ್ಯ ಸಮಸ್ಯೆ ಏನಾಗಿದೆ ಅಂತ ಯೋಚಿಸುತ್ತಿರುವವರಿಗೆ ಅಸಲಿ ವಿಚಾರ ತಿಳಿದ್ರೆ ನಿಜಕ್ಕೂ ಶಾಕ್ ಆಗತ್ತೆ. ಯಾಕಂದ್ರೆ ಊರ್ವಶಿ ರೌಟೇಲಾಗೆ ಹೇಳಿಕೊಳ್ಳುವಂಥ ದೊಡ್ಡ ಸಮಸ್ಯೆ ಏನೂ ಇಲ್ಲ. ಆಕಸ್ಮಿಕವಾಗಿ ಊರ್ವಶಿ ಬಲಗೈ ಬೆರಳುಗಳಿಗೆ ಪೆಟ್ಟು ಬಿದ್ದು ರಕ್ತಸ್ರಾವವಾಗಿದೆ. ಅದಕ್ಕಾಗಿ Urvashi Rautela ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆದಿದ್ದಾರಷ್ಟೇ. ಸ್ವತಃ Urvashi Rautela ಅವರೇ ಈ ವಿಡಿಯೋವನ್ನ ತಮ್ಮ ಖಾತೆಯಲ್ಲಿ ಹಂಚಿಕೊಂಡಿದ್ದು, ನನಗೆ ಪ್ರಾರ್ಥಿಸಿ ಎಂದು ಬರೆದುಕೊಂಡಿದ್ದಾರೆ. ಆದರೆ ನೆಟ್ಟಿಗರು ಚಿಕ್ಕ ಗಾಯಕ್ಕೆ ಇಷ್ಟೆಲ್ಲ ಅಗತ್ಯ ಇತ್ತ ಅಂತೆಲ್ಲ ಕಾಮೆಂಟ್ ಮಾಡಿದ್ದಾರೆ. ಅಂದ ಹಾಗೆ Urvashi Rautela 2013ರಲ್ಲಿ ತೆರೆ ಕಂಡ ಸಿಂಗ್ ಸಾಬ್ the great cinema ಮೂಲಕ ಚಿತ್ರರಂಗಕ್ಕೆ ಬಂದ್ರು. 2015ರಲ್ಲಿ ಮೊದಲ ಬಾರಿಗೆ ಕನ್ನಡಕ್ಕೆ ಬಂದ ಈ ಬ್ಯೂಟಿ airavata ಚಿತ್ರದಲ್ಲಿ Darshan ಗೆ ನಾಯಕಿಯಾಗಿ ನಟಿಸಿದ್ರು. ನಂತರ ಕನ್ನಡದ ಯಾವುದೇ ಸಿನಿಮಾಗಳಲ್ಲಿ ನಟಿಸಿಲ್ಲ. ಕ್ರಮೇಣ ನಾಯಕಿ ಪಾತ್ರಕ್ಕಿಂತ ಹೆಚ್ಚಾಗಿ ಅತಿಥಿ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದೇ ಹೆಚ್ಚು.